ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಮಹಾನಗರ ಹಾಗೂ ಇತರೆ ನಗರ ಪ್ರದೇಶಗಳಲ್ಲಿ ಘನತ್ಯಾಜ್ಯ ನಿರ್ವಹಣೆ ಇಂದು ಸ್ಥಳೀಯ ಸಮಸ್ಯೆಯಾಗಿ ಉಳಿಯದೆ ವಿಶ್ವದ ಸಮಸ್ಯೆಯಾಗಿ ಪರಿಣಮಿಸಿದೆ. ಪ್ರತಿಯೊಬ್ಬ ನಗರವಾಸಿ ತಲಾ 250 ಗ್ರಾಂನಿಂದ 500 ಗ್ರಾಂ ಕಸವನ್ನು ಪ್ರತಿದಿನವೂ ಹೊರಹಾಕುತ್ತಾರೆ. ಇದು ಪ್ರತಿ ನಗರದಲ್ಲಿ ಸಾವಿರಾರು ಟನ್ಗಳಲ್ಲಿ ಸಂಗ್ರಹವಾಗುತ್ತಿದ್ದು, ನಿರ್ವಹಣೆಯ ಸಮಸ್ಯೆಗಳು ಹೆಚ್ಚಾಗುತ್ತಿದ್ದು, ಅದರ ದುಷ್ಪರಿಣಾಮಗಳು ಒಂದೆಡೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದ್ದು, ಡೆಂಗ್ಯೂ, ಮಲೇರಿಯಾ, ಅರಿಶಿಣ ಜ್ವರ, ಮೆದುಳು ಜ್ವರ ಸೇರಿಕೊಂಡಂತೆ ಹಲವಾರು ಜ್ವರಗಳು ಬಾಧಿಸುತ್ತಿವೆ. ಇನ್ನೊಂದೆಡೆ ಕಸಗಳ ರಾಶಿಯಿಂದ ಹೊರಡುವ ಮಿಥೇನ್ ಗ್ಯಾಸ್ ವಾಯು ಪ್ರದೂಷಣೆಗೆ ಎಡೆ ಮಾಡಿಕೊಡುತ್ತಿದೆ. ಕೊಳೆಯುವ ವಸ್ತುಗಳಿಂದ ಉತ್ಪಾದನೆಯಾಗುವ ಲೀಚೆಟ್ ಅಂತರ್ಜಲ ಹಾಗೂ ಹರಿಯುವ ನೀರಿನಲ್ಲಿ ಸೇರಿಕೊಂಡು ಹಳ್ಳ, ನದಿ, ಕೆರೆ, ಸಮುದ್ರದ ನೀರನ್ನು ಪ್ರದೂಷಣೆಗೆ ಒಳಪಡಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ನಗರದ ತ್ಯಾಜ್ಯ ನಿರ್ವಹಣೆಯ ವೈಫಲ್ಯಗಳು ಭೂತಾಪಮಾನದ ಹೆಚ್ಚಳಕ್ಕೆ ಕಾರಣವಾಗುತ್ತಿದೆ. ಸ್ಥಳೀಯವಾಗಿ ಆರೋಗ್ಯದ ಸಮಸ್ಯೆಯಿಂದ ಹಿಡಿದು ವಿಶ್ವದ ಸಮಸ್ಯೆಯಾಗಿಯೂ ಪರಿವರ್ತನೆಗೊಂಡ ಹಿನ್ನೆಲೆಯಲ್ಲಿ ನಗರದ ಕಸದ ಸಮಸ್ಯೆಯನ್ನು ಗಂಭೀರವಾಗಿಯೂ ಸಮಸ್ತ ಜನತೆಯ ಹಿತಾಸಕ್ತಿಯಲ್ಲಿ ಸಮಗ್ರವಾಗಿಯೂ ನಿರ್ವಹಿಸಲು ವಿನೂತನವಾದ ಸಂಶೋಧನಾತ್ಮಕ ಮಾರ್ಗಗಳನ್ನು ಅನುಸರಿಸಲು ಸ್ಥಳೀಯ ಆಡಳಿತ ವರ್ಗ ಹಾಗೂ ಜನತೆ ಮುಂದಾಗಬೇಕೆಂದು ವಿಶ್ವ ಆರೋಗ್ಯ ಸಂಸ್ಥೆ ಕರೆ ನೀಡಿದೆ. ಈ ನಿಟ್ಟಿನಲ್ಲಿ ಕಸ ವಿಲೇವಾರಿಯನ್ನು ವಿನೂತನವಾಗಿ ನಿರ್ವಹಿಸಲು ಕೆಲವು ಸಂಶೋಧನಾತ್ಮಕ ಮಾರ್ಗಗಳನ್ನು ಅನುಸರಿಸಬೇಕಾಗುತ್ತದೆ. ಪ್ರಸ್ತುತ ಕೇಂದ್ರೀಕೃತ ಘನತ್ಯಾಜ್ಯ ಹಾಗೂ ದ್ರವತ್ಯಾಜ್ಯ ನಿರ್ವಹಣೆಯನ್ನು ವಿಕೇಂದ್ರೀಕೃತವಾಗಿ ಸ್ಥಳೀಯವಾಗಿ ಅಳವಡಿಸಿಕೊಳ್ಳುವುದು ಸಮಗ್ರ ನಿರ್ವಹಣೆಗೆ ಸಹಕಾರಿಯಾಗಲಿದೆ. ಕಸ ವಿಲೇವಾರಿಯಲ್ಲಿ ಸಾರ್ವಜನಿಕರ ಹಾಗೂ ಕಸ ಸಂಗ್ರಹಣೆ ಹಾಗೂ ನಿರ್ವಹಣೆ ಮಾಡುವ ಕಾರ್ಮಿಕರ ಪಾತ್ರ ಅತ್ಯಂತ ಪ್ರಮುಖವಾಗಿರುತ್ತದೆ. ಇವೆರಡು ವಿಭಾಗಗಳು ಜಾಗೃತಗೊಂಡು ತಮ್ಮನ್ನು ಪೂರ್ಣವಾಗಿ ತೊಡಗಿಸಿಕೊಂಡಾಗ ಮಾತ್ರ ನಗರದ ತ್ಯಾಜ್ಯ ನಿರ್ವಹಣೆಗೆ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಸಾರ್ವಜನಿಕರು ತಮ್ಮ ಮನೆಯ ಕಸ ತಮ್ಮ ಮಕ್ಕಳ ಹಾಗೂ ಮುಂದಿನ ಪೀಳಿಗೆಯ ಭವಿಷ್ಯಕ್ಕೆ ಮಾರಕವಾಗುತ್ತಿದೆ ಎಂಬ ಅರಿವನ್ನು ಪಡೆಯುವಂತಾಗಬೇಕು. ಕಸ ನಿರ್ವಹಣೆ ಮಾಡುವ ಕಾರ್ಮಿಕರಿಗೆ ಕಸ ವಿಲೇವಾರಿ ಮಾಡುವುದು ಒಂದು ಸಮಾಜ ಸೇವೆ, ಅದು ಲಾಭದಾಯಕ ವೃತ್ತಿಯಾಗಿ ಪರಿವರ್ತನೆಗೊಳ್ಳಬೇಕಿದೆ. ಕಾರ್ಮಿಕರ ಸಾರ್ವಜನಿಕ ಸಹಭಾಗಿತ್ವ. ನಗರ ಪ್ರದೇಶದ ಒಂದು ವಾರ್ಡ್ ಇಲ್ಲವೇ 5,000 ಜನಸಂಖ್ಯೆಗೆ ಒಂದು ಘಟಕವೆಂದು ಪರಿಗಣಿಸುವುದು. ಕಸ ಸಂಗ್ರಹಿಸಲು ಅಗತ್ಯ ಕಾರ್ಮಿಕರನ್ನು ನಿಯುಕ್ತಿ ಮಾಡುವುದು. ಸಾರ್ವಜನಿಕರಿಂದ ಮನೆ ಮನೆಗೆ ಹೋಗಿ ಕಸವನ್ನು ಸಂಗ್ರಹಿಸುವುದು. ಸಾರ್ವಜನಿಕರು ಕೊಳೆಯುವ ಕಸವನ್ನು ಕೊಳೆಯದೇ ಇರುವ ಕಸದಿಂದ ಬೇರ್ಪಡಿಸಿ ಪ್ರತ್ಯೇಕವಾಗಿ ಮಾತ್ರ ಕೊಡುವುದು. ನಿರಾಕರಿಸುವಂತೆ ಎರಡನ್ನು ಮಿಶ್ರಣ ಮಾಡಿ ನೀಡಿದ್ದಲ್ಲಿ ಕಾರ್ಮಿಕರು ಸಂಗ್ರಹಣೆಗೆ ನಿರಾಕರಿಸುವಂತೆ ಕಡ್ಡಾಯಗೊಳಿಸುವುದು. ಸಾರ್ವಜನಿಕರಿಂದ ಪ್ರತಿ 100 ಮನೆಗೆ ಒಬ್ಬರಂತೆ ಹಿರಿಯ ನಾಗರಿಕರನ್ನು ಗುರುತಿಸಿ ಒಂದು ಉಸ್ತುವಾರಿ ಸಮಿತಿಯನ್ನು ರಚಿಸುವುದು. ಆ ಪ್ರದೇಶದಲ್ಲಿ ಕ್ರಿಯಾಶೀಲವಾಗಿರುವ ಸ್ವಯಂ ಸೇವಾ ಸಂಸ್ಥೆಯ ಪ್ರತಿನಿಧಿಯನ್ನು ಹಾಗೂ ಕಸ ಸಂಗ್ರಹಿಸುವವರ ಪ್ರತಿನಿಧಿ, ಸ್ಥಳೀಯ ಚುನಾಯಿತ ಪ್ರತಿನಿಧಿ ಹಾಗೂ ವಾರ್ಡಿನ ಉಸ್ತುವಾರಿ ಹೊತ್ತಿದ್ದ ಅಧಿಕಾರಿಯನ್ನು ಸಮಿತಿಗೆ ಸೇರಿಸುವುದು. ಸಮಿತಿಯ ಮುಂದಾಳತ್ವವನ್ನು ಆಸಕ್ತರಾಗಿರುವ ಬಹುಸಂಖ್ಯೆಯ ಸಾರ್ವಜನಿಕ ಸದಸ್ಯರ ಒಪ್ಪಿಗೆಯನ್ನು ಆಧರಿಸಿ ನೀಡುವುದು. ಸಾರ್ವಜನಿಕರು ಪ್ರತಿ ಕುಟುಂಬದಿಂದ ಒಂದು ದಿನಕ್ಕೆ 1 ರೂಪಾಯಿಯನ್ನು ಕಸ ಸಂಗ್ರಹಿಸುವ ಕಾರ್ಮಿಕರಿಗೆ ನೀಡುವುದು. ಸಾರ್ವಜನಿಕರು ಕೊಳೆಯುವ ವಸ್ತುಗಳನ್ನು ಬೇರ್ಪಡಿಸಿ ನೀಡುವ ಕರ್ತವ್ಯವನ್ನು ಪಾಲಿಸುವುದು. ಹಣವನ್ನು ಪ್ರತಿದಿನ ಕಸ ಸಂಗ್ರಹಣೆ ಮಾಡಿಕೊಂಡಲ್ಲಿ ಮಾತ್ರ ಕಾರ್ಮಿಕರಿಗೆ ನೀಡುವುದು. ಇಲ್ಲವಾದಲ್ಲಿ ಆ ದಿನ 1 ರೂಪಾಯಿ ಪಾವತಿ ಮಾಡಕೂಡದು. ಇದರಿಂದ ಅನಿವಾರ್ಯವಾಗಿ ಕಾರ್ಮಿಕರು ಕಸ ಸಂಗ್ರಹಣೆ ಮಾಡುವಂತಹ ಒತ್ತಡಕ್ಕೆ ಒಳಗಾಗುತ್ತಾರೆ. ಒಬ್ಬ ಕಾರ್ಮಿಕನಿಗೆ ಕನಿಷ್ಠ 200 ಮನೆಗಳ ಕಸ ಸಂಗ್ರಹಣೆಯ ಉಸ್ತುವಾರಿಯನ್ನು ನೀಡುವಂತಾಗಬೇಕು. ಇದರಿಂದ ಪ್ರತಿ ಕಾರ್ಮಿಕರಿಗೆ ಕನಿಷ್ಠ 5,000 ರೂಪಾಯಿ ಮೂಲವಾಗುತ್ತದೆ, ಆದಾಯ ಮೂಲವಾಗುತ್ತದೆ. ಸಾರ್ವಜನಿಕರಲ್ಲಿ ಹಾಗೂ ಕಾರ್ಮಿಕರಲ್ಲಿ ಜಾಗೃತಿ ಮೂಡಿಸಲು ಉಸ್ತುವಾರಿ ಸಮಿತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಾಗಬೇಕು. ಅಗತ್ಯವೆನಿಸಿದ್ದಲ್ಲಿ ಕಾರ್ಮಿಕರು ಸ್ವಸಹಾಯ ಸಂಘ ಇಲ್ಲವೇ ಸಹಕಾರಿ ಸಂಘಗಳನ್ನು ರಚಿಸಿ ಉಳಿತಾಯ ಯೋಜನೆಗೆ, ಅವರ ಸ್ವಾಸ್ಥ್ಯ ರಕ್ಷಣೆಗೆ, ಕುಟುಂಬದ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವಂತಹ ಕ್ರಮಕ್ಕೆ ಮುಂದಾಲೋಚನೆ ಮಾಡುವುದು. ಇದು ಕಾರ್ಮಿಕರನ್ನು ಜಾಗೃತಿಗೊಳಿಸಲು ಕಸ ವಿಲೇವಾರಿಯನ್ನು ಸಂಪೂರ್ಣ ವೃತ್ತಿಯನ್ನಾಗಿ ಸ್ವೀಕರಿಸಲು ಸಾಧ್ಯವಾಗುತ್ತದೆ. ಆಯಾ ವಾರ್ಡಿನಲ್ಲಿರುವ ಪ್ರತಿಷ್ಠಿತ ಶ್ರೀಮಂತರನ್ನು ಉಸ್ತುವಾರಿ ಸಮಿತಿಗಳ ಸಭೆಗೆ ಕರೆಯುವ ಮುಖಾಂತರ ಕಾರ್ಮಿಕರಿಗೆ ಅಗತ್ಯವಿರುವ ಸಹಾಯವನ್ನು ಒದಗಿಸುವಂತಾಗಬೇಕು. ಕಸವನ್ನು ಲಾಭದಾಯಕ ರಸವನ್ನಾಗಿ ಮಾಡುವುದು. ಪ್ರತಿದಿನ ಸಂಗ್ರಹಣೆಯಾಗುವ ಕೊಳೆಯುವಂತಹ ಕಸವನ್ನು ಆಯಾ ದಿನವೇ ನಿರ್ವಹಣೆ ಮಾಡುವುದು. ಆ ಮುಖಾಂತರ ಕಾರ್ಮಿಕರಿಗೆ ಆದಾಯ ಮೂಲವಾಗಿ, ರೈತರಿಗೆ ಸಾವಯವ ಗೊಬ್ಬರವಾಗಿ, ಮಣ್ಣಿಗೆ ಸಾವಯವ ಶಕ್ತಿಯಾಗಿ ಒದಗಿಸಲು ಸಾಧ್ಯ. ಶ್ರೆಡ್ಡರ್ಗಳ ಮುಖಾಂತರ ಸಂಗ್ರಹಣೆಗೊಂಡ ಎಲ್ಲ ಕೊಳೆಯುವ ಪದಾರ್ಥಗಳನ್ನು ಮಿಶ್ರ ಮಾಡಿ ಪುಡಿ ಮಾಡಿಕೊಳ್ಳುವುದು. ತರಕಾರಿ ತ್ಯಾಜ್ಯ, ಅಡುಗೆ ಪದಾರ್ಥಗಳು, ಗಿಡ ಮರಗಳ ಎಲೆಗಳು, ರದ್ದಿ ಪೇಪರ್ಗಳು, ಮರಗಳ ಚಿಕ್ಕ ಚಿಕ್ಕ ಟೊಂಗೆಗಳು ಇನ್ನಿತರ ಕೊಳೆಯುವ ಪದಾರ್ಥಗಳನ್ನು ದ್ರವ ಪದಾರ್ಥಗಳಿಂದ ಬೇರ್ಪಡಿಸಿ ಶ್ರೆಡ್ಡರ್ ಬಾಯಿಗೆ ನೀಡುವಂತಾದಲ್ಲಿ ಎಲ್ಲವೂ ಮಿಶ್ರಣಗೊಂಡು ಪೌಡರ್ ರೂಪದ ಸಾವಯವ ಗೊಬ್ಬರ ಸಂಗ್ರಹವಾಗುತ್ತದೆ. 1 ಕಿಲೋಗ್ರಾಂ ತ್ಯಾಜ್ಯ ರೂಪಾಂತರಗೊಂಡು 300 ಗ್ರಾಂ ಗೊಬ್ಬರವಾಗುತ್ತದೆ. ಕೊಳೆಯುವ ಮುಂಚೆ ಶ್ರೆಡ್ಡರ್ಗೆ ಅಳವಡಿಸುವುದರಿಂದಾಗಿ ದುರ್ವಾಸನೆ ಇರಲಾರದು. ಒಂದು ವಾರದಲ್ಲಿ ಗಾಳಿಗೆ ಒಳಗಿ ಸತ್ವಪೂರ್ಣ ಗೊಬ್ಬರವಾಗಿ ಕೃಷಿ ಭೂಮಿಗೆ, ತೋಟಗಾರಿಕೆಗೆ ಹಾಗೂ ನಗರದ ತೋಟಗಳಿಗೆ, ಮನೆಗಳ ಕೈ ತೋಟಗಳಿಗೆ ಬಳಸಬಹುದಾಗಿದೆ. ಮರಗಳ ಎಲೆ, ಇನ್ನಿತರ ಕಟ್ಟಿಗೆಯ ಪದಾರ್ಥ ಮತ್ತು ರದ್ದಿ ಪೇಪರ್ನಿಂದ ಕೂಡಿದ್ದ ತರಕಾರಿ, ಅಡುಗೆ ತ್ಯಾಜ್ಯಗಳಿಂದ ಕೂಡಿದ ಗೊಬ್ಬರ, ಸಾರಜನಕ ಹಾಗೂ ಕಾರ್ಬನ್ಗಳಿಂದ ಮಿಶ್ರಣವಾಗಿದ್ದು ಸತ್ವಪೂರ್ಣ ಸಾವಯವ ಗೊಬ್ಬರವಾಗುತ್ತದೆ. ಸಾವಯವ ಗೊಬ್ಬರವನ್ನು ಮಾರಾಟ ಮಾಡಿ ಲಾಭ ಮಾಡಿಕೊಳ್ಳುವ ಹಕ್ಕನ್ನು ಕಾರ್ಮಿಕರಿಗೆ ನೀಡುವುದು. ಇದರಿಂದ ಕಾರ್ಮಿಕರು ಗೊಬ್ಬರ ತಯಾರಿಸಲು ವಿಶೇಷ ಕಾಳಜಿಯನ್ನು ವಹಿಸಲು ಸಾಧ್ಯ. ಪ್ರತಿ 200 ಕುಟುಂಬದಿಂದ ಪ್ರತಿ ತಿಂಗಳಿಗೆ
500 ಕಿಲೋಗ್ರಾಂನಷ್ಟು
ಸಾವಯವ ಗೊಬ್ಬರವನ್ನು ಉತ್ಪಾದಿಸಲು ಸಾಧ್ಯತೆಗಳಿದ್ದು, ಅದರಿಂದ ಪ್ರತಿ ಕಾರ್ಮಿಕನಿಗೆ 2,000 ರೂಪಾಯಿಯಿಂದ 5,000 ರೂಪಾಯಿ ಪಡೆಯಲು ಸಾಧ್ಯತೆಗಳುಂಟು. ಪ್ಲಾಸ್ಟಿಕ್ ಹಾಗೂ ಕಲ್ಲು ಹಾಗೂ ಇನ್ನಿತರ ಒಣ ತ್ಯಾಜ್ಯವನ್ನು ಬೇರ್ಪಡಿಸಿ ಮರುಬಳಕೆ ಮಾಡುವ ಮುಖಾಂತರ ಆದಾಯವನ್ನು ಕಾರ್ಮಿಕರಿಗೆ ಒದಗಿಸಬಹುದು. ಸಾರ್ವಜನಿಕರ ಹಾಗೂ ಕಾರ್ಮಿಕರ ಸಹಭಾಗಿತ್ವವನ್ನು ಗಟ್ಟಿಗೊಳಿಸುವ ಮುಖಾಂತರ ಸ್ಥಳೀಯವಾಗಿ ವಾರ್ಡ್ ಹಂತಗಳಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿ ಕಾರ್ಮಿಕರ ಸರ್ವಾಂಗೀಣ ಹಿತಾಸಕ್ತಿಯೊಂದಿಗೆ ಹಸಿ ತ್ಯಾಜ್ಯವನ್ನು ಕೊಳೆಯದಂತೆ ತಡೆಯುವುದು. ಆ ಮುಖಾಂತರ ಮೀಥೇನ್ ಗ್ಯಾಸ್ ಹೊರಡದಂತೆ, ವಾಯು ಪ್ರದೂಷಣೆಗೆ ಉತ್ಪಾದನೆಯಾಗದಂತೆ ತಡೆದು ವಾಯು ಪ್ರದೂಷಣೆ, ಅಂತರ್ಜಲ ಹಾಗೂ ಹರಿಯುವ ನೀರನ್ನು ಶುದ್ಧವಾಗಿರಿಸಿಕೊಳ್ಳುವುದು, ಹಳ್ಳ, ಕೆರೆ, ನದಿ, ಸಮುದ್ರದ ನೀರನ್ನು ಶುದ್ಧವಾಗಿ ಉಳಿಸಿಕೊಳ್ಳುವುದು, ಸ್ಥಳೀಯವಾಗಿ ರೋಗಗಳು ಹರಡದಂತೆ ತಡೆಯಬಹುದಾಗಿದೆ. ಇಂತಹ ಮಾರ್ಗದ ಮುಖಾಂತರ ಸರ್ವರ ಹಿತಾಸಕ್ತಿ ಹಾಗೂ ವಿಶ್ವದ ಹಿತಾಸಕ್ತಿಯನ್ನು ಕಾಪಾಡುವ ಮುಖಾಂತರ ಹೆಚ್ಚುತ್ತಿರುವ ಭೂತಾಪಮಾನವನ್ನು ತಡೆಗಟ್ಟಲು ಪ್ರಯತ್ನಿಸಲು ಸರ್ವರಿಂದ ಸಾಮೂಹಿಕ ಸಹಭಾಗಿತ್ವದಲ್ಲಿ ಸಾಧ್ಯತೆಗಳುಂಟು ಎಂಬುದನ್ನು ಸಾರ್ವಜನಿಕರು ಹಾಗೂ ಚುನಾಯಿತ ಪ್ರತಿನಿಧಿಗಳು ಗಮನಿಸಬೇಕಾಗಿದೆ. ಪರಿಸರ ಹಾಗೂ ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆ. ಸ್ಥಳೀಯವಾಗಿ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಕಸ ನಿರ್ವಹಣೆಯೊಂದಿಗೆ ಸೂಕ್ಷ್ಮ ಜೀವಿಗಳನ್ನು ಹೆಚ್ಚೆಚ್ಚು ಬಳಕೆ ಮಾಡುವುದು ಇಂದಿನ ಅನಿವಾರ್ಯವಾಗಿದೆ. ಆಧುನಿಕ ಜೀವನ ಕ್ರಮದಲ್ಲಿ ಪ್ರತಿ ಕ್ಷಣವೂ ರಸಾಯನಗಳನ್ನು ಬಳಸಲಾಗುತ್ತಿದೆ. ಇದರಿಂದ ಮಣ್ಣು, ನೀರು, ವಾಯುವಿನಲ್ಲಿರುವ ಸೂಕ್ಷ್ಮ ಜೀವಿಗಳು ನಾಶಗೊಳ್ಳುತ್ತಿವೆ. ಇದರಿಂದ ನಾಶಗೊಳ್ಳುತ್ತಿರುವ ಪರಿಸರವನ್ನು ರಕ್ಷಿಸಲು ನಗರದ ತ್ಯಾಜ್ಯದಿಂದ ತಯಾರಿಸುವ ಗೊಬ್ಬರಕ್ಕೆ ಸೂಕ್ಷ್ಮ ಜೀವಿಗಳನ್ನು ಸಿಂಪರಣೆ ಮಾಡುವುದರಿಂದ ದುರ್ವಾಸನೆ ತಡೆಯಲು, ಕಡಿಮೆ ಸಮಯದಲ್ಲಿ ಗೊಬ್ಬರ ತಯಾರಿಸಲು ಹೆಚ್ಚು ಸೂಕ್ಷ್ಮಜೀವಿಗಳನ್ನು ಗೊಬ್ಬರದಲ್ಲಿ ವೃದ್ಧಿಸುವುದರಿಂದ ಮಣ್ಣಿಗೆ ಇಂತಹ ಗೊಬ್ಬರವನ್ನು ಬಳಕೆ ಮಾಡುವುದರಿಂದ ಸಾವಯವ ದ್ರವ್ಯವನ್ನು ಮಣ್ಣಿನಲ್ಲಿ ಸಂಗ್ರಹಣೆ ಮಾಡಲು, ಒಳ್ಳೆಯ ಬೆಳೆ ತೆಗೆಯಲು ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಜೀವ ವೈವಿಧ್ಯತೆಗೆ ಹೆಚ್ಚೆಚ್ಚು ಸಹಕಾರಿಯಾಗುತ್ತದೆ. ಇಂತಹ ವಿಕೇಂದ್ರೀಕೃತ ಕಸ ವಿಲೇವಾರಿಯಿಂದಾಗಿ ಸಾರಿಗೆ ವೆಚ್ಚ ಕಡಿತಗೊಳಿಸಲು, ಕಡಿಮೆ ಭೂಮಿಯನ್ನು ಬಳಕೆ ಮಾಡಲು ಸಾಧ್ಯತೆಗಳುಂಟಾಗುತ್ತವೆ. ಸಮಗ್ರವಾಗಿ ಸಮಸ್ತ ಜನರು ಹಿತಾಸಕ್ತಿಯನ್ನು ಕಾಪಾಡುವಂತಹ ಕಸ ನಿರ್ವಹಣಾ ವ್ಯವಸ್ಥೆಯನ್ನು ಹುಟ್ಟುಹಾಕಲು ಸಾಧ್ಯವಾಗುತ್ತದೆಂಬುದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಅಭಿಮತವಾಗಿದೆ. ಧನ್ಯವಾದಗಳೊಂದಿಗೆ Gramaswarajya Media.